ಇವತ್ತಿನ ವಿಡಿಯೋಲಿ ನೋಡೋಣ ನಾವು ಹೇಗೆ ಟರ್ನ್ ಇಂಡಿಕೇಟರ್ ಸೌಂಡನ್ನು ಚೇಂಜ್ ಮಾಡೋದು Mahindra XUV700 ಅಂತ ನೋಡೋಣ. ಈಗ ಇಲ್ಲಿ ಆಪ್ಷನ್ಸ್ ಬಟನ್ನ ಒನ್ ಟೈಮ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಸೆಟ್ಟಿಂಗ್ಸ್ನ ಸೆಲೆಕ್ಟ್ ಮಾಡಿ. ಇದರಲ್ಲಿ ಹಾಗೆ ಕೆಳಗೆ ಸ್ಕ್ರಾಲ್ ಮಾಡಿದ್ರೆ ಸೌಂಡ್ ಅಂತ ಇರುತ್ತೆ, ಸೌಂಡನ್ನು ಓಪನ್ ಮಾಡಬೇಕು. ಸೌಂಡ್ ಸೆಟ್ಟಿಂಗ್ಸ್ನಲ್ಲಿ ಟರ್ನ್ ಸಿಗ್ನಲ್ ಸೌಂಡ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಇದರ ನಂತರ ಸೌಂಡ್ ಯಾವುದಿದೆ ಅದಕ್ಕೆ ಹೋದರೆ ಪ್ಲೇ ಆಗುತ್ತೆ, ಸೌಂಡು ಪ್ರಿವ್ಯೂ ಬರುತ್ತೆ. ಓಕೆ, ಸೊ ನಿಮ್ಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡಿ. Then back ಹೋಗಬೇಕು. ಮತ್ತು ಇದರಲ್ಲಿ ಇದೇ ಸೌಂಡ್ ಸೆಟ್ಟಿಂಗ್ಸ್ನಲ್ಲಿ ನಿಮಗೆ ನೋಟಿಫಿಕೇಶನ್ ಸೌಂಡು ಮತ್ತು ಲೇನ್ ಡಿಪಾರ್ಚರ್ ವಾರ್ನಿಂಗ್ ಸೌಂಡು, ಅದರದ್ದು ವಾಲ್ಯೂಮ್ಸು, ನೋಟಿಫಿಕೇಶನ್ ವಾಲ್ಯೂಮು ಮತ್ತು ಟರ್ನ್ ಸಿಗ್ನಲ್ ವಾಲ್ಯೂಮು ಎಲ್ಲನೂ ಕಂಟ್ರೋಲ್ಸ್ ಇದರಲ್ಲೇ ಇರುತ್ತೆ. XUV700 ಇನ್ನಷ್ಟು ಮಾಹಿತಿ ಬೇಕಂದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.